Guarantee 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 ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಕಾರ್ತಿಕ್. ರೋಹಿತ್ ಶರ್ಮಾ ಮತ್ತು ಅಜಿತ್ ಅಗರ್ಕರ್ ಮಧ್ಯೆ ಇನ್ನೂ ಎಲ್ಲವೂ ಸರಿ ಹೋಗಿಲ್ಲ. gautam gambhir ಜೊತೆಗಿನ ತಿಕ್ಕಾಟವೂ ಮುಗಿದಿಲ್ಲ ಅನ್ನೋದಕ್ಕೆ ಇನ್ನಷ್ಟು ಸಾಕ್ಷಿಗಳು ಸಿಗ್ತಾ ಇವೆ. ಚಾಂಪಿಯನ್ಸ್ ಟ್ರೋಫಿಗೆ ಟೀಮ್ ಸೆಲೆಕ್ಷನ್ ವೇಳೆ ಹಲವರ ಹುಬ್ಬೇರಿದ್ದಕ್ಕೆ ಕಾರಣವಾಗಿದ್ದು ಶುಭ್ಮನ್ ಗಿಲ್ ವೈಸ್ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದು. ಶುಭ್ಮನ್ ಗಿಲ್ ಆಯ್ಕೆಗೆ ಪಟ್ಟು ಹಿಡಿದ ರೋಹಿತ್, ಕೆಎಲ್ ರಾಹುಲ್ ಪಂತ್ ಪರ ಹೆಟ್ ಮ್ಯಾನ್ ಬ್ಯಾಟಿಂಗ್, ಫ್ಯಾಮಿಲಿಗೆ ಬ್ರೇಕ್ ಹಾಕೋ ನಿರ್ಧಾರಕ್ಕೆ ರೆಬೆಲ್ ರೋಹಿತ್, ಸಿರಾಜ್ ವಿಷಯದಲ್ಲೂ ಹಠ ಹಿಡಿದು ಸೋತ ರೋಹಿತ್, ಫ್ಯಾಮಿಲಿ ಬ್ರೇಕ್ ವಿಷಯಕ್ಕೆ ಸೀನಿಯರ್ಸ್ ಎಲ್ಲ ರೆಬೆಲ್, ರೋಹಿತ್ ಪರ ಕೊಹ್ಲಿ, ಬೂಮ್ರಾ, ಜಡೇಜಾ ಮತ್ತು ಜೂನಿಯರ್ಸ್. ಎಸ್ ವೀಕ್ಷಕರೇ, ರೋಹಿತ್ ಶರ್ಮಾ ಮತ್ತು ಅಜಿತ್ ಅಗರ್ಕರ್ ಮಧ್ಯೆ ಇನ್ನೂ ಎಲ್ಲವೂ ಸರಿ ಹೋಗಿಲ್ಲ. gautam gambhir ಜೊತೆಗಿನ ತಿಕ್ಕಾಟವೂ ಮುಗಿದಿಲ್ಲ ಅನ್ನೋದಕ್ಕೆ ಇನ್ನಷ್ಟು ಸಾಕ್ಷಿಗಳು ಸಿಗ್ತಾ ಇವೆ. ಚಾಂಪಿಯನ್ಸ್ ಟ್ರೋಫಿಗೆ ಟೀಮ್ ಸೆಲೆಕ್ಷನ್ ವೇಳೆ ಹಲವರ ಹುಬ್ಬೇರಿದ್ದಕ್ಕೆ ಕಾರಣವಾಗಿದ್ದು ಶುಭ್ಮನ್ ಗಿಲ್ ವೈಸ್ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದು. ಏನಂದ್ರೆ, ಗಿಲ್ ಪರ್ಫಾರ್ಮೆನ್ಸ್ ಇತ್ತೀಚೆಗೆ ಸರಿಯಾಗಿಲ್ಲ. ವೈಸ್ ಕ್ಯಾಪ್ಟನ್ ಆಗಿಲ್ಲದೆ ಹೋದ್ರೆ ತಂಡದಲ್ಲಿ ಆಯ್ಕೆಯಾಗುವುದು ಕೂಡ ಡೌಟ್. ಹೀಗಿರುವಾಗ gautam gambhir ಉಪನಾಯಕನ ಪಟ್ಟಕ್ಕೆ ಹಾರ್ದಿಕ್ ಪಾಂಡ್ಯ ಹೆಸರು ಹೇಳಿದ್ರಂತೆ. ಆದ್ರೆ ಅಜಿತ್ ಅಗರ್ಕರ್ ಮತ್ತು ರೋಹಿತ್ ಶರ್ಮಾ ಇಬ್ರು ಗಿಲ್ ಆಯ್ಕೆಗೆ ಒಲವು ತೋರಿಸಿದ್ರಂತೆ. ಫೈನಲ್ ಆಗಿ ಗಿಲ್ ವೈಸ್ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, wicket keeper selection Gautam Gambhir Sanju Samson ಹೆಸರು ಹೇಳಿದ್ದಾರೆ. ಆದ್ರೆ ರೋಹಿತ್ ಶರ್ಮಾ, ಕೆಎಲ್ ರಾಹುಲ್ ಮತ್ತು ರಿಷಬ್ ಪಂತ್ ಪರ ಪಟ್ಟು ಹಿಡಿದಿದ್ದಾರೆ. ಫೈನಲ್ ಆಗಿ ಪಂತ್ ಮತ್ತು ಕೆಎಲ್ ರಾಹುಲ್ ಸೆಲೆಕ್ಷನ್ ಆಗಿದ್ದಾರೆ. ಮತ್ತೊಂದು ವಿಷಯ ತಂಡದ ಆಟಗಾರರ ಫ್ಯಾಮಿಲಿ ವಿಷಯದ್ದು. ತಂಡದ ಎಲ್ಲ ಆಟಗಾರರು ಅವರವರ ಕುಟುಂಬದವರನ್ನ ಕರೆದುಕೊಂಡು ಹೋಗುವುದಕ್ಕೆ ಬಿಸಿಸಿಐ ಈಗಾಗಲೇ ನಿರ್ಬಂಧ ಹೇರಿದೆ. ಇದನ್ನ ಪ್ರೆಸ್ ಮೀಟ್ ನಲ್ಲಿ ಅಗರ್ಕರ್ ಸಮರ್ಥನೆ ಮಾಡಿಕೊಂಡ್ರೆ ರೋಹಿತ್ ಶರ್ಮಾ ಅದಿನ್ನೂ ಡಿಸ್ಕಷನ್ ಆಗಿಲ್ಲ ಅಂದಿದ್ದಾರೆ. ಅಷ್ಟೇ ಅಲ್ಲ, ಪ್ರೆಸ್ ಮೀಟ್ ಮುಗಿದ ಮೇಲೆ ಮತ್ತೆ ಫ್ಯಾಮಿಲಿ ವಿಷಯ ಮಾತಾಡೋಣ, ತಂಡದ ಆಟಗಾರರೆಲ್ಲ ಅದರ ಬಗ್ಗೆ ಕೇಳ್ತಿದ್ದಾರೆ ಅಂತ ರೋಹಿತ್ ಶರ್ಮಾ ಹೇಳಿರೋದು ಈಗ ವೈರಲ್ ಆಗ್ತಾ ಇದೆ. ಪ್ರೆಸ್ ಮೀಟ್ ನಲ್ಲಿ ಮೈಕ್ ಆಫ್ ಆಗಿದೆ ಅಂದ್ಕೊಂಡು ಹೇಳಿರೋ ಮಾತು ರೆಕಾರ್ಡ್ ಆಗಿದೆ. ಇನ್ನು ಸಿರಾಜ್ನ ತಂಡದಿಂದ ಕೈಬಿಟ್ಟ ವಿಷಯದಲ್ಲಿ ರೋಹಿತ್ ಶರ್ಮಾ ಓಪನ್ ಆಗಿ ಸಮರ್ಥನೆ ಮಾಡಿಕೊಂಡ್ರು. ಸೆಲೆಕ್ಷನ್ ಟೈಮ್ನಲ್ಲಿ ಸಿರಾಜ್ ಪರ ನಿಂತಿದ್ರಂತೆ. ಆದ್ರೆ ವಿಶ್ವಕಪ್ ಗೆದ್ದ ಟೀಮ್ನಲ್ಲೂ ಸಿರಾಜ್ ಆಟ ಹೇಳಿಕೊಳ್ಳೋ ಹಾಗೆ ಇರಲಿಲ್ಲ. ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಸೀರೀಸ್ನಲ್ಲಿ ಸಿರಾಜ್ ಫೇಲ್ ಆಗಿದ್ದಾರೆ ಅಂತ ಗಂಭೀರ್ ಮತ್ತು ಅಗರ್ಕರ್ ಇಬ್ರು ಹಠ ಹಿಡಿದಾಗ ರೋಹಿತ್ ಶರ್ಮಾ ಸೋಲಬೇಕಾಯ್ತಂತೆ. ಇನ್ನು ಎಲ್ಲ ಆಟಗಾರರು ರಣಜಿ ಆಡಲೇಬೇಕು ಅನ್ನೋ ಕಂಡೀಷನ್ಗೆ ನಾನು ರೆಡಿ ಅಂದಿರೋ ರೋಹಿತ್ ಶರ್ಮಾ ಎಲ್ಲರೂ ರಣಜಿ ಮ್ಯಾಚ್ ಆಡಲೇಬೇಕು ಅನ್ನೋ ನಿಲುವನ್ನ ಪರೋಕ್ಷವಾಗಿ ವಿರೋಧಿಸಿದ್ದಾರೆ. ಗಂಭೀರ್ ಈ ವಿಷಯದಲ್ಲಿ ಟಾರ್ಗೆಟ್ ಮಾಡಿದ್ದುದು ರೋಹಿತ್ ಮತ್ತು ಕೊಹ್ಲಿ, ಜಡೇಜಾ, ಬುಮ್ರಾ ಅವರನ್ನ.
ರೋಹಿತ್ ಶರ್ಮಾ ವಾದ ಇಷ್ಟೇ, ಇಂಟರ್ನ್ಯಾಷನಲ್ ಮ್ಯಾಚ್ಗಳು ನಡೀತಾನೆ ಇರ್ತವೆ, ಟೆಸ್ಟ್, ಒನ್ ಡೇ ಮತ್ತು ಟಿ ಟ್ವೆಂಟಿ ಜೊತೆಗೆ I P L ಇರುತ್ತೆ. ಇದಿಷ್ಟು ಆಡುವ ಆಟಗಾರರಿಗೆ ರಣಜಿ ಆಡುವುದಕ್ಕೆ ಟೈಮ್ ಎಲ್ಲಿಂದ ಸಿಗುತ್ತೆ ಅನ್ನೋ ಪ್ರಶ್ನೆ ಹಾಕಿದ್ದಾರೆ. ಇನ್ನು ರಣಜಿ ಮ್ಯಾಚ್ ನಡೆಯುವ ಸಮಯದಲ್ಲಿ ಆಟಗಾರರು ಅಂತಾರಾಷ್ಟ್ರೀಯ ಪಂದ್ಯ ಆಡ್ತಿರ್ತಾರೆ, ಅವರ ಪರ್ಸನಲ್ ಲೈಫಿಗೂ ಸ್ವಲ್ಪ ಟೈಮ್ ಕೊಡ್ಬೇಕಲ್ವಾ ಅನ್ನೋ ರೋಹಿತ್ ಶರ್ಮಾ ಪ್ರಶ್ನೆಗೆ ತಂಡದ ಮೀಟಿಂಗ್ನಲ್ಲಿ ಉತ್ತರ ಇರಲಿಲ್ವಂತೆ. ರೋಹಿತ್ ಶರ್ಮಾಗೆ ತಂಡದಲ್ಲಿ ಸೀನಿಯರ್ ಆಟಗಾರರಾದ ಕೊಹ್ಲಿ, ಜಸ್ಪ್ರೀತ್ ಬುಮ್ರಾ, ರವೀಂದ್ರ ಜಡೇಜಾ ಮತ್ತು ಕೆಲವು ಕಿರಿಯ ಆಟಗಾರರು ಸೇರಿದಂತೆ ತಂಡದ ಬಹುತೇಕ ಆಟಗಾರರು ಸಪೋರ್ಟಿಗೆ ನಿಂತಿದ್ದಾರೆ ಅನ್ನೋ ಸುದ್ದಿ ಇದೆ. ಒಟ್ಟಿನಲ್ಲಿ ರಾಹುಲ್ ದ್ರಾವಿಡ್ ಕೋಚ್ ಆಗಿದ್ದಾಗ ನಾವೆಲ್ಲ ಒಂದೇ ಅಂತಿದ್ದ ಟೀಂ ಇಂಡಿಯಾ ಈಗ ಇಲ್ಲ ಅನ್ನೋದಂತೂ ಸತ್ಯವಾಗಿದೆ. ಒಟ್ಟಿನಲ್ಲಿ ರಾಹುಲ್ ದ್ರಾವಿಡ್ ಕೋಚ್ ಆಗಿದ್ದಾಗ ನಾವೆಲ್ಲ ಒಂದೇ ಅಂತಿದ್ದ ಟೀಂ ಇಂಡಿಯಾ ಈಗ ಎಲ್ಲವೂ ಸರಿಯಿಲ್ಲ ಅನ್ನೋದಂತೂ ಸತ್ಯ ಎನ್ನಲಾಗ್ತಾ ಇದೆ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.